ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಬೇರೆ ಗ್ರಹದ ಶಕ್ತಿಗಳು ಏನಿರ್ತಾರೆ, ಭೂಮಂಡಲದಲ್ಲಿ ಇರ್ತಕ್ಕಂತಹ ಮನುಷ್ಯ ಜೀವಿಗಳೇನಿದ್ದಾವೆ, ಅಂದರೆ ಮನುಷ್ಯರು ಯಾರು ಯಾರ ಶಕ್ತಿ ಎಷ್ಟಿದೆ, ಹೇಗೆ ಕಾರ್ಯವನ್ನು ಮಾಡ್ತಾ ಇದೆ, ಯಾವ ಒಂದು ಪ್ರಾಬಲ್ಯತೆಯನ್ನು ಹೊಂದಿದೆ ಎಂಬತಕ್ಕಂಥ ಅಂಶವನ್ನು ಹೇಗೆ ಪತ್ತೆ ಮಾಡ್ಕೋತಾರೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಸಮಸ್ತ ಜಗತ್ತಿನಾದ್ಯಂತ ನಾವು ದೇಹರಾಶಿಗಳನ್ನು ಕಾಣ್ತೇವೆ, ಜೀವರಾಶಿ, ಜೀವಿತ ದೇಹರಾಶಿ ಅಂದರೆ ಮನುಷ್ಯ ವರ್ಗವನ್ನು ಕಾಣ್ತೇವೆ. ಹಾಗಿದ್ದ ಮೇಲೆ ಮನುಷ್ಯನಿಗೆ ತಲೆಯಿಂದ ಕಾಲಿನ ಬೆರಳಿನ ತುದಿಯವರೆಗೂ ಕೂಡ ನೋಡಿದ್ರೆ ಮನುಷ್ಯನಿಗೆ ಎಲ್ಲ ರೀತಿಯಾದಂಥದ್ದು ಕೂಡ ಈಕ್ವಾಲಿಟಿನೇ ಇರ್ತಕ್ಕಂಥದ್ದು. ಬಣ್ಣದಲ್ಲಿ ಬೇರೆ, ಎತ್ತರದಲ್ಲಿ ಬೇರೆ, ಹಾಗೆ ಮೂಗು ಇತ್ಯಾದಿ ಶರೀರದ ಈ ಒಂದು ರಚನೆ ಎಂಬತಕ್ಕಂಥದ್ರಲ್ಲಿ ಸ್ವಲ್ಪ ಆಸುಪಾಸು ಆ ಕಡೆ ಈ ಕಡೆ ಸ್ವಲ್ಪ ರಚನೆ ಆಗಿರುತ್ತೆ, ಬೇರೆ ಬೇರೆ ರೀತಿಯಾಗಿ ಭಿನ್ನವಾಗಿ ಕಾಣ್ತೇವೆ. ಒಬ್ಬರು ಇದ್ದಂತೆ ಮತ್ತೊಬ್ಬರು ಇರೋದಿಲ್ಲ. ಆದರೆ ಯಾರಿಗೆ ತಲೆ ಕೂದಲಿಲ್ಲ ಆ ರೀತಿಯಾಗಿಲ್ಲ, ಯಾರಿಗೆ ಕಾಲಲ್ಲಿ ಉಗುರಿಲ್ಲ ಆ ರೀತಿಯಾಗಿಲ್ಲ. ಅಡಿಯಿಂದ ಮುಡಿಯವರೆಗೂ ಎಲ್ಲ ಮನುಷ್ಯನಿಗೆ ಉಗುರು ಇರಬೇಕು, ಚರ್ಮ ಇರಬೇಕು, ಕಣ್ಣಿರಬೇಕು, ರೆಪ್ಪೆ ಇರಬೇಕು, ಪ್ರತಿಯೊಬ್ಬರಿಗಿದೆ. ಆದರೆ ಒಬ್ಬರು ಇದ್ದಂತೆ ಮತ್ತೊಬ್ಬರು ಇಲ್ಲ. ಹೇಗಿದ್ದಾಗ್ಯೂ ಕೂಡ ಯಾವ ಜೀವದ ಶಕ್ತಿ ಯಾವ ರೀತಿ ಪ್ರಾಬಲ್ಯವಾಗಿದೆ ಎಂಬತಕ್ಕಂಥದ್ದನ್ನು ಅನ್ಯಗ್ರಹದ ಶಕ್ತಿಗಳು ಹೇಗೆ ಯಾವ ರೀತಿಯಾಗಿ ತಿಳಿತಾರೆ, ಈ ಭೂಮಂಡಲದಲ್ಲಿ ಇರ್ತಕ್ಕಂತಹ ಜೀವರಾಶಿಗಳ ಪ್ರತಿಶತ ಗಮನಿಸಿ. 100 ಸಂಖ್ಯೆಗಳು ಅಂದ್ಕೊಳ್ಳಿ, 100 ಕೋಟಿ ಅಂತ ಅಂದ್ಕೊಳ್ಳಿ, ಅಥವಾ ನಾವು 800 ಕೋಟಿ ಇದ್ದೇವೆ, ಮನುಷ್ಯವರ್ಗ 800 ಕೋಟಿ, ಅದಕ್ಕೆ ಮಿಗಿಲಾಗಿದ್ದೇವೆ. ಈ ಒಂದು 100% ತಗೊಳ್ಳೋಣ. ಅದರಲ್ಲಿ 100%ದಲ್ಲಿ ಎಷ್ಟು ಪ್ರತಿಶತ ಜೀವಗಳು ಜಾಗೃತವಾಗಿದ್ದಾವೆ ಭೂಮಂಡಲದಲ್ಲಿ, ಎಷ್ಟು ಪ್ರತಿಶತ ಅರೆ ಜಾಗೃತವಾಗಿದ್ದಾವೆ, ಎಷ್ಟು ಪ್ರತಿಶತ ಪೂರ್ಣ ಜಾಗೃತವಾಗಿದ್ದಾವೆ, ಎಷ್ಟು ಪ್ರತಿಶತ ಪೂರ್ಣವಾಗಿ ಅಜಾಗೃತ ಸ್ಥಿತಿಯಲ್ಲಿದ್ದಾವೆ. ಅರೆ ಜಾಗೃತಿ, ಅಜಾಗೃತಿ, ಜಾಗೃತಿ, ಈ ರೀತಿಯಾದಂಥ ಮೂರು ಸ್ಥಿತಿಯಲ್ಲಿ ಹೇಗಿದ್ದಾವೆ, ಯಾವ ಒಂದು ಶಕ್ತಿಯನ್ನು ಆ ಜೀವಗಳು ಹೊಂದಿದ್ದಾವೆ ಎಂಬುವ ಮಾಪನವನ್ನು ಮಾಡಲು ಆಧ್ಯಾತ್ಮಿಕ ವಿಧಾನವನ್ನು ಹೊರತುಪಡಿಸಿ ಬೇರೆ ಯಾವುದೇ ವಿಧಾನದಲ್ಲಿ ಅನ್ಯಗ್ರಹದ ಶಕ್ತಿಗಳೇನಿರ್ತಾರೆ ಅವರು ಮನುಷ್ಯ ಜೀವನದ ಲೇಖನವನ್ನು ಮಾಡಲಿಕ್ಕೆ, ಲೆಕ್ಕಾಚಾರವನ್ನು ಮಾಡಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಒಂದು ವೇಳೆ ಅವರು ಕಂಡುಹಿಡಿತಕ್ಕಂಥದ್ದು ಕೇವಲ ಆಧ್ಯಾತ್ಮಿಕ, ಕೇವಲ ಅಲ್ಲ, ಆಧ್ಯಾತ್ಮಿಕ ವಿಧಾನದಲ್ಲಿ ಮಾತ್ರ. ಹಾಗಾದರೆ ಆ ಆಧ್ಯಾತ್ಮಿಕ ವಿಧಾನವಾದರೂ ಯಾವುದು? ಯಾವ ಜೀವಗಳು ಭೂಮಂಡಲದ ಮೇಲೆ ಯಾವ ಕಾರ್ಯವನ್ನು ಮಾಡುತ್ತಿವೆ, ಆ ಕಾರ್ಯದಲ್ಲಿ ಜೀವ ತೊಡಗಿಕೊಂಡಿದೆ ಅಂದರೆ ಇಂತಹ ಜೀವಗಳ ಶಕ್ತಿ ಕಡಿಮೆ ಇದ್ದಂತಹ ಪಕ್ಷದಲ್ಲಿ ಭೌತಿಕ ಜೀವನವನ್ನೇ ಆಚರಿಸುತ್ತವೆ. ಭೌತಿಕ ಜೀವನವನ್ನು ಆಚರಿಸಿದರೂ ಕೂಡ ಜೀವನಕ್ಕೆ ಸಂಬಂಧಪಟ್ಟಂತೆ ಎಡರು ತೊಡರು ಬಾಧೆಗಳನ್ನು ಉಂಟು ಮಾಡಿಕೊಂಡು ಜೀವನದಲ್ಲಿ ಯಶಸ್ಸಿನತ್ತ ಸಾಗಲು ತುಂಬ ಕಷ್ಟಪಡುತ್ತವೆ. ಇದರರ್ಥ ಆ ಜೀವದಲ್ಲಿ ಜಾಗೃತಿ ಮತ್ತು ಜ್ಞಾನ ಎಂಬತಕ್ಕಂಥದ್ರ ಕೊರತೆ ಇದೆ ಅಂತ ಪಟ್ಟಂತ ಪತ್ತೆ ಮಾಡ್ತಾರೆ. ಎರಡನೇ ಹಂತದಲ್ಲಿ ಗಮನಿಸಿದಂಥ ಪಕ್ಷದಲ್ಲಿ ಯಾವ ಜೀವ ಅಜಾಗೃತ ಸ್ಥಿತಿಯಲ್ಲಿದೆ, ಅಜಾಗೃತ ಸ್ಥಿತಿ ಅಂದರೆ ಯಾವ ಜೀವ ಭೂಮಂಡಲದಲ್ಲಿ ಯಾವ ಕಾರ್ಯವನ್ನು ಮಾಡಲು ಬಂದಿದೆ ಎಂಬುದನ್ನು ಅರಿಯುವುದಾದರೆ ಆ ಜೀವಗಳು ಅಂದರೆ ಮನುಷ್ಯ ವರ್ಗ ಆಯ್ಕೆ ಮಾಡಿಕೊಂಡಿರುವ ಕೆಲಸ ಕಾರ್ಯಗಳನ್ನೆಲ್ಲ ಯಾವ ಜಾಗದಲ್ಲಿ ಹುಟ್ಟಿದ್ದಾರೆ, ಯಾವ ಕಾರ್ಯವನ್ನು ಮಾಡಲು ಉದ್ದೇಶವನ್ನು ತಂದಿದ್ದಾರೆ, ಆ ಉದ್ದೇಶದ ಆಧಾರದ ಮೇಲೆ ಜೀವದ ಶಕ್ತಿ, ಆ ಜೀವಕ್ಕಿರುವ ಸಾಮರ್ಥ್ಯ, ಆ ಒಂದು ಮನುಷ್ಯ ವರ್ಗಕ್ಕಿರುವ ಮಹತ್ವವನ್ನು ಪಟ್ಟಂತ ಪತ್ತೆ ಮಾಡ್ತಾರೆ. ಏಕೆಂದರೆ ಯಾವ ಜೀವ ಪೂರ್ವ ಜನ್ಮದಲ್ಲಿ ಜನ್ಮಗಳನ್ನು ಕಳೆದು ಆ ಜನ್ಮದಲ್ಲಿ ಪಡೆದುಕೊಂಡಿರ್ತಕ್ಕಂಥ ಅನುಭವ, ಆ ಜನ್ಮದಲ್ಲಿ ಪಡೆದುಕೊಂಡಿರ್ತಕ್ಕಂತಹ ಅನುಭವದ ಜೊತೆ ಜೊತೆಗೆ ಶಕ್ತಿ, ಆ ಶಕ್ತಿಯ ಅನುಸಾರವಾಗಿ ಜನ್ಮದ ಅನುಸಾರವಾಗಿ ಈ ಜನ್ಮದಲ್ಲಿ ಉತ್ಕೃಷ್ಟ ಕಾರ್ಯವನ್ನು ಮಾಡಲು ಬಂದಿರುತ್ತೆ. ಹಾಗಾಗಿ ಇಲ್ಲಿ ಉತ್ಕೃಷ್ಟ ಕಾರ್ಯವನ್ನು ಮಾಡಲು ಮತ್ತು ಆ ಕಾರ್ಯದಲ್ಲಿ ಯಶಸ್ಸನ್ನು ಪಡೆಯಲು ಆ ಜೀವ ಕಾರ್ಯವನ್ನು ಮಾಡ್ತಾ ಇದೆ ಮತ್ತು ಯಶಸ್ಸನ್ನು ಕೂಡ ಪಡೀತಾ ಇದೆ ಅಂದರೆ ಅದು ಸಾಮಾನ್ಯ ಜೀವ ಅಲ್ಲ, ಬದಲಿಗೆ ಪೂರ್ವ ಜನ್ಮದಲ್ಲಿ ಸಾಕಷ್ಟು ತರಬೇತಿಯನ್ನು ಪಡೆದು ಬಂದಿರತಕ್ಕಂತಹ ಜ್ಞಾನವಂತ ಮತ್ತು ಜಾಗೃತ ಜೀವ ಎಂದು ಆಧ್ಯಾತ್ಮಿಕದಲ್ಲಿ ಪತ್ತೆಯನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಹಾಗೆಯೇ ಇದಕ್ಕೂ ಮಿಗಿಲಾಗಿ ಯಾವಾಗ ದೈವಿಕ ಶಕ್ತಿಯನ್ನು ಆಚರಿಸುವವ ಜೀವಗಳು, ಜಾಗೃತ ಜೀವಗಳು ದೈವಿಕ ಶಕ್ತಿಯನ್ನು ಯಾಕೆ ಆಚರಣೆಯನ್ನು ಮಾಡ್ತಾರೆ? ಭೂಮಂಡಲದಲ್ಲಿ ಏನನ್ನ ಪಡೆದರೂ ಕೂಡ ಬಿಟ್ಟು ಹೋಗಲೇಬೇಕು. ಯಾವುದು ಶಾಶ್ವತವಲ್ಲವೋ ಆ ಒಂದು ಅಶಾಶ್ವತ ಸಂಪಾದನೆಗೆ ಜಾಗೃತ ಜೀವಗಳು ಪ್ರಯತ್ನಿಸುವುದಿಲ್ಲ. ಗಮನಿಸಿ, ಯಾವುದನ್ನು ಪಡೆದರೆ ಯಾವುದು ಆ ಜೀವದ ಜೊತೆ ಆತ್ಮದ ಜೊತೆ ಬರುವುದಿಲ್ಲವೋ ಅದು ಇಂದಲ್ಲ ನಾಳೆ ತನ್ನಿಂದ ತಪ್ಪಿ ಹೋಗುತ್ತದೆ. ಆ ಒಂದು ಅಂಶಕ್ಕೆ ಸಮಯವನ್ನು ಕೊಡದೆ, ಆಯಸ್ಸನ್ನು ಕೊಡದೆ, ಅವಕಾಶವನ್ನು ಕೊಡದೆ ಯಾವ ಜೀವ ತನ್ನ ಸಂತೋಷಕ್ಕೆ, ಆನಂದಪೂರ್ಣಕ ಸಾಗುವಿಕೆಗೆ, ಹಾಗೆಯೇ ಶಕ್ತಿಶಾಲಿಯಾಗಿರಲು, ಹುಟ್ಟು ಮತ್ತು ಸಾವಿನಿಂದ ಮುಕ್ತವಾಗಲು, ಹಾಗೆಯೇ ಯಾವುದೇ ರೀತಿಯಾದಂಥ ಭಯಗಳಿಂದ ಮುಕ್ತವಾಗಲು ಯಾವಾಗ ಜೀವ ಕಾರ್ಯ ಮಾಡುತ್ತೆ, ಸದಾ ಸಕಾರಾತ್ಮಕತೆಯನ್ನು ಕೊಡುವ ಸಂಪಾದನೆಯನ್ನು ಮಾಡುತ್ತೆ, ಆ ಜೀವಗಳನ್ನು ನೋಡಿದ ತಕ್ಷಣ ಪತ್ತೆ ಮಾಡ್ತಾರೆ ಜಾಗೃತವಾಗಿರ್ತಕ್ಕಂಥ ಜೀವಗಳು ಎಂದು. ಯಾವುದು ಶ್ರಮಪಟ್ಟು 100 ವರ್ಷದವರೆಗೂ ಕೂಡ ಅಧಿಕ ಸಂಪಾದನೆಯನ್ನು ಮಾಡಿ, ಆ ಅಧಿಕ ಸಂಪಾದನೆಯಲ್ಲಿ 1 ಕೋಟಿ ಆಸ್ತಿ ಮಾಡಿರ್ತಾರೆ ಅಂತ ಇಟ್ಕೊಳ್ಳಿ. ಆ ಜೀವಕ್ಕೆ ಬೇಕಾಗಿರ್ತಕ್ಕಂಥದ್ದು ಮೂಲಭೂತ ಸೌಕರ್ಯಗಳು, ವಸತಿ, ಬಟ್ಟೆ, ಆಹಾರ. ಈ ಮೂರರನ್ನು ಆ ಕೋಟಿ ಸಂಪಾದನೆಯಲ್ಲಿ ಒಂದು 10 ಲಕ್ಷ ಖರ್ಚು ಮಾಡ್ಬೋದು. ಉಳಿದಂಥ ಒಂದು 90 ಲಕ್ಷ ಹಣವನ್ನು ಇಲ್ಲೇ ಅದರ ಆಯಸ್ಸನ್ನು ಅದರಲ್ಲೇ ಕಳೆಯುತ್ತೆ, ಬಿಟ್ಟೋಗುತ್ತೆ. ಸಂತೋಷ, ಸುಖ, ಸಂತೋಷ, ನೆಮ್ಮದಿಯನ್ನು ಇಲ್ಲೇ ಬಿಡುತ್ತೆ, ಅದನ್ನು ಕೂಡ ದುಡಿದಿದ್ದನ್ನು ಕೂಡ ಬಿಟ್ಟೋಗುತ್ತೆ. ಅಂದರೆ ಆ ಜೀವದ ಜೊತೆಗೆ ತೆಗೆದುಕೊಂಡು ಹೋಗಲು ಯಾವುದೇ ಪ್ರಾಬಲ್ಯ ಶಕ್ತಿಯನ್ನು ಸಂಪಾದನೆ ಮಾಡೋದಿಲ್ಲ. ಅದಕ್ಕೆ ದೈವಿಕ ಸಂಪಾದನೆ ಎಂದು ಕರೀತಾರೆ. ಯಾವಾಗ ಜೀವಗಳು ಶಾಶ್ವತವಾಗಿ ತನ್ನೊಂದಿಗೆ ಬರುವ ಶಕ್ತಿಯನ್ನು, ಜ್ಞಾನವನ್ನು ಇರ್ತಕ್ಕಂಥ ಆಯಸ್ಸಲ್ಲಿ ಅರ್ಜನೆಯನ್ನು ಮಾಡಿಕೊಳ್ಳುತ್ತವೆ, ಆ ಜೀವ ಸದಾ ಸಕಾರಾತ್ಮಕವಾಗಿದ್ದು, ಸುರಕ್ಷಿತವಾಗಿದ್ದು, ಶಕ್ತಿಯುತವಾಗಿದ್ದು, ಗೊಂದಲಗಳಿಂದ ಮುಕ್ತವಾಗಿದ್ದು, ಹುಟ್ಟು ಸಾವಿನಿಂದ ಮುಕ್ತವಾಗಿದ್ದು, ವಿಶೇಷವಾಗಿ ಭಯ ಎಂಬತಕ್ಕಂಥದ್ರಿಂದ ಮುಕ್ತವಾಗಿದ್ದು, ತನ್ನ ನಿಶ್ಚಿತ ಗುರಿಯನ್ನು ಹೊಂದಿದ್ದು, ಆ ಗುರಿಗೆ ಬೇಕಾಗಿರ್ತಕ್ಕಂಥ ಮಾರ್ಗವನ್ನು ಪ್ರಶಸ್ತಗೊಳಿಸಿಕೊಂಡಿರುತ್ತದೆ. ಈ ಜೀವಗಳೆಲ್ಲವೂ ಕೂಡ ಆಧ್ಯಾತ್ಮಿಕ ವಿಭಾಗದಲ್ಲಿ ಸಾಗುತ್ತವೆ. ಯಾವ ಜೀವಗಳು ಭೂಮಂಡಲಕ್ಕೆ ಬಂದು ಬಿಟ್ಟು ಹೋಗುವುದನ್ನು ಸಂಪಾದನೆ ಮಾಡದೆ ಬದಲಿಗೆ ತನ್ನ ಜೊತೆಗೆ ಕೊಂಡೊಯ್ಯುವುದು ಒಂದೇ, ಅದು ಏನು? ಪಾಪ ಪುಣ್ಯ. ಪುಣ್ಯವನ್ನು ತೆಗೆದುಕೊಂಡು ಹೋಗ್ತಕ್ಕಂಥದ್ದು, ಬದಲಿಗೆ ಪಾಪವನ್ನು ಬಿಟ್ಟು ಹೋಗ್ತಕ್ಕಂಥದ್ದು ಅಥವಾ ಕಳೆದುಕೊಳ್ತಕ್ಕಂಥದ್ದು. ಇದು ವಿಧಾನ. ಇಲ್ಲಿಂದ ತೆಗೆದುಕೊಂಡು ಹೋಗಲಿಕ್ಕೆ ಯಾವುದು ಸಾಧ್ಯ ಇದೆ ಅದರ ಸಂಪಾದನೆಯನ್ನು ಮಾಡುತ್ತವೆ. ಹಾಗಾಗಿ ಅನ್ಯಗ್ರಹದ ಜೀವಗಳು ಯಾರನ್ನು ಪತ್ತೆ ಮಾಡ್ತವೆ? ಯಾವ ಶಕ್ತಿಶಾಲಿ, ಯಾವ ಶಕ್ತಿಶಾಲಿ ಅಂತ ಯಾವುದನ್ನು ಪತ್ತೆ ಮಾಡ್ತವೆ? ಯಾರು ಯಾವುದನ್ನು ಕೊಂಡೊಯ್ಯಲು ಸಾಧ್ಯ? ನಮ್ಮ ಭಾರತ ದೇಶದ ರೂಪಾಯಿ ಅಮೇರಿಕಾದಲ್ಲಿ ರೂಪಾಯಿ ನಡೆಯೋದಿಲ್ಲ, ಡಾಲರ್ ನಡೆಯುತ್ತೆ. ಹಾಗಿದ್ದ ಮೇಲೆ ಅಲ್ಲಿಗೆ ಹೋಗಬೇಕು, ಅಲ್ಲಿ ಖರ್ಚಾಗಬೇಕಂದ್ರೆ ಡಾಲರೇ ಬೇಕು. ಹಾಗಾಗಿ ನಮ್ಮ ಆತ್ಮದ ಆದಾಯ ಏನಿದೆ ಅದು ಪುಣ್ಯ, ಅದು ಮತ್ತು ಶಕ್ತಿ, ಅದನ್ನು ಮಾತ್ರ ಇಲ್ಲಿಂದ ತೆಗೆದುಕೊಂಡು ಸೂಕ್ಷ್ಮ ಲೋಕಕ್ಕೆ ಹೋಗಲು ಸಾಧ್ಯ. ಭೂಮಂಡಲದಲ್ಲಿರುವ ದೇಶಗಳ ಮಧ್ಯೆಯ ಹಣಕಾಸಿಗೆ ಸಂಬಂಧಪಟ್ಟಂತೆ ಈ ದೇಶದ ಹಣ ಅಲ್ಲಿ ಚಲಾವಣೆ ಆಗಲ್ಲ, ಅಲ್ಲಿ ದೇಶದ ಹಣ ಇಲ್ಲಿ ಚಲಾವಣೆ ಆಗಲ್ಲ. ಅಂದಮೇಲೆ ಇಲ್ಲಿ ಸಂಪಾದನೆ ಮಾಡಿರುವ ಹಣ, ಆಸ್ತಿ, ಹೆಸರು, ಕೀರ್ತಿ ಯಾವುದೂ ಕೂಡ ಆತ್ಮದ ಜೊತೆಗೆ ಬರೋದಿಲ್ಲ.
ಆತ್ಮದ ಸಂಪಾದನೆ, ಸಕಾರಾತ್ಮಕತೆ ಮತ್ತು ಪುಣ್ಯ ಆಗಿದೆ. ಇದರ ಸಂಪಾದನೆಯನ್ನು ಜೊತೆ ಜೊತೆಗೆ ತೆಗೆದುಕೊಂಡು ಹೋಗಲು ಯಾವ ಆಯಸ್ಸನ್ನು ಕಳೆಯುತ್ತವೆ, ಜ್ಞಾನವನ್ನು ಪಡೆಯುತ್ತವೆ, ಶಕ್ತಿಯನ್ನು ವೃದ್ಧಿಸಿಕೊಳ್ಳುತ್ತವೆ, ಸಕಾರಾತ್ಮಕತೆಯನ್ನು ಬದುಕಿದ್ದಾಗಲೇ ನಿರ್ಮಾಣ ಮಾಡಿಕೊಳ್ಳುತ್ತವೆ. ಅವರನ್ನು ಅನ್ಯಗ್ರಹಗಳು ಪಟ್ಟಂತ ಪತ್ತೆ ಮಾಡ್ತಾರೆ. ಯಾವುದರ ಮೂಲಕ? ಆತ್ಮದ ಕಾರ್ಯವಿಧಾನದ ಮೂಲಕ, ಆಭಾಮಂಡಲವನ್ನು ಗುರುತಿಸುವ ಮೂಲಕ, ಆ ಜೀವರಾಶಿಗಳು ಇರ್ತಕ್ಕಂತಹ ನೆಲ, ಜಲ, ಕಾರ್ಯ, ಕರ್ಮ, ಅವುಗಳಿಗೆ ಲಭ್ಯವಾಗ್ತಕ್ಕಂಥ ಕರ್ಮ ಫಲದ ಅನುಸಾರವಾಗಿ ಯಾವ್ಯಾವ ಜೀವರಾಶಿಗಳು, ಎಷ್ಟು ಕೋಟಿ ಇರ್ತಕ್ಕಂಥ ಜೀವರಾಶಿಗಳು ಎಷ್ಟು ಮಿಗಿಲಾಗಿವೆ, ಎಷ್ಟು ಅಶಕ್ತವಾಗಿದ್ದಾವೆ, ಎಷ್ಟು ಶಕ್ತವಾಗಿದ್ದಾವೆ, ಎಷ್ಟು ಸಕಾರಾತ್ಮಕವಾಗಿದ್ದಾವೆ, ಎಷ್ಟು ನಕಾರಾತ್ಮಕವಾಗಿದ್ದಾವೆ, ಯಾವುವು ಹಾನಿಕಾರಕ ಕರ್ಮಗಳನ್ನು ಮಾಡ್ಕೋತಾ ಇರ್ತಾವೆ, ಇಂದಲ್ಲ ನಾಳೆ ಹಾಳಾಗಿಯೇ ಆಗ್ತಾವೆ, ಯಾವ ಸಕಾರಾತ್ಮಕ ಕರ್ಮವನ್ನು ಮಾಡ್ತಾವೆ ಇಂದಲ್ಲ ನಾಳೆ ಉದ್ಧಾರ ಆಗಿಯೇ ಆಗ್ತಾವೆ. ಇದು ಸೃಷ್ಟಿಯ ನಿಯಮ. ಒಳ್ಳೆ ಮಾಡಿದ್ರೆ ಒಳ್ಳೆ ಕರ್ಮ ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟ ಕರ್ಮ ಮಾಡಿದ್ರೆ ಕೆಟ್ಟ ಫಲ. ಹಾಗಾಗಿ ಅನ್ಯಲೋಕದ ಶಕ್ತಿಗಳು ಕೂಡ ಕರ್ಮಗಳ ಅನುಸಾರವಾಗಿ ಹಾಳಾಗುವ ಜೀವ ಸಂಖ್ಯೆ ಅಥವಾ ಜೀವದ ಗುಂಪು ಇಷ್ಟಿದೆ, ಉದ್ಧಾರ ಆಗುವ ಗುಂಪು ಇಷ್ಟಿದೆ ಎಂಬುದನ್ನು ಮೇಲ್ನೋಟಕ್ಕೆ ಪರಿಶೀಲನೆಯನ್ನು ಮಾಡಿ ಲೆಕ್ಕ ಮಾಡ್ಕೊಬಿಡ್ತಾರೆ. ಮೇಲ್ನೋಟಕ್ಕೆ ನೋಡ್ತಾರೆ ಅವರ ಕರ್ಮ, ಕಾರ್ಯ, ಕರ್ಮಫಲ ಅನುಸಾರವಾಗಿ. ಫಲದ ಬಗ್ಗೆ ಚಿಂತೆ ಮಾಡೋದಿಲ್ಲ, ಅವರಿಗೆ ಗೊತ್ತಿರುತ್ತೆ ಯಾವ ಕರ್ಮ ಮಾಡ್ತಾರೆ ಅದಕ್ಕೆ ಫಲ ಸಿಗತ್ತೆ ಅಂತ. ಹಾಗಾಗಿ ಈ ಭೂಮಂಡಲದಲ್ಲಿರ್ತಕ್ಕಂತಹ ಜೀವರಾಶಿಗಳು ಎಷ್ಟು ಶಕ್ತಿಶಾಲಿಯಾಗಿದ್ದಾವೆ, ಎಷ್ಟರ ಪ್ರಮಾಣದಲ್ಲಿ ಸಕಾರಾತ್ಮಕ ಆತ್ಮಗಳಿದ್ದಾವೆ ಎಂಬುದನ್ನು ಅವರು ಮೇಲ್ನೋಟದಲ್ಲಿ ಮೇಲಿದ್ದೇ ಪಟ್ಟನೆ ಪತ್ತೆ ಮಾಡ್ತಾರೆ. ಮನುಷ್ಯನ ಕರ್ಮ ಅನುಸಾರವಾಗಿ ಬಲು ಸರಳ ವಿಧಾನ. ಆದರೆ ಆತ್ಮದ ಜ್ಞಾನ ಇಲ್ಲದೆ, ಆಧ್ಯಾತ್ಮದ ಜ್ಞಾನ ಇಲ್ಲದೆ ಅವಲೋಕನವನ್ನು ಮಾಡಲಿಕ್ಕೆ ಆಗೋದಿಲ್ಲ ಮತ್ತು ನಿಶ್ಚಯವಾಗಿ ಈ ಜೀವಗಳ ಶಕ್ತಿ ಹೀಗೇ ಇದೆ ಎಂದು ಹೇಳಲಿಕ್ಕೆ ಆಗೋದಿಲ್ಲ. ವಿಷಯಗಳ ಅನುಸಾರ, ಕರ್ಮ ಫಲಗಳ ಅನುಸಾರ, ಆತ್ಮದ ಶಕ್ತಿ ಮತ್ತು ಆತ್ಮಕ್ಕಿರ್ತಕ್ಕಂಥ ಉದ್ದೇಶದ ಆಧಾರವಾಗಿ ಅಳೆಯಬಹುದು. ಹೀಗೆ ಭೂಮಂಡಲದಲ್ಲಿ ಇರ್ತಕ್ಕಂಥ ಜೀವರಾಶಿಗಳು ಏನಿದ್ದಾವೆ, ಮನುಷ್ಯವರ್ಗ, ಅವರು ಎಷ್ಟು ಕೋಟಿ ಜನ ಇದ್ದಾರೆ, ಎಷ್ಟು ಶಕ್ತಿಶಾಲಿ, ಎಷ್ಟು ಅಶಕ್ತರು ಎಂಬುದನ್ನು ಮೇಲಿನ ಲೋಕದಲ್ಲಿದ್ದೇ ತಿಳಿತಾರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನೆಗೆಟಿವ್ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ತಂತ್ರ ಮಂತ್ರ ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಆತ್ಮದ ಸಮಸ್ಯೆ ದೇಹದಲ್ಲಿದ್ದರೆ ಧೂಪದ ಪೌಡ್ರನ್ನ ಮೈಕೈಗೆ ಇಟ್ಕೊಳ್ಳೋದು, ಸ್ಮೆಲ್ ತಗೊಳ್ಳೋದು, ಈ ರೀತಿಯ ಕಾರ್ಯ ಮಾಡಿದ್ರೆ ಆತ್ಮ ಸಮಸ್ಯೆಯಿಂದ ಮುಕ್ತರಾಗ್ಬೋದು. ಜೊತೆಗೆ ಜಾತಕ ಪರಿಶೀಲನೆ ಅವಶ್ಯವಾಗಿ ಮಾಡಿಸಿ, ದೋಷ ಇತ್ಯಾದಿ ಇದೆ ಅದನ್ನು ಪರಿಶೀಲನೆ ಮಾಡಿಸ್ಕೊಂಡು ಪರಿಹಾರ ಮಾಡ್ಕೋಬೇಕು. ಹಾಗೆಯೇ ಮನೆಯಲ್ಲಿ ಕೂಡ ಹಾಕ್ಬೋದು. ಆತ್ಮ ಸಮಸ್ಯೆ ಇತ್ಯಾದಿ ಇದ್ದಂಥ ಪಕ್ಷದಲ್ಲಿ ಮನೆ ವಾತಾವರಣ ಶುದ್ಧ ಆಗುತ್ತೆ, ಸಕಾರಾತ್ಮಕ ಆಗುತ್ತೆ. ತಂತ್ರಮಂತ್ರ ಬಾಧೆ ಮಾಡಿದ ಸಂಕಲ್ಪ ಮಾಡಿ ಕೂಡ ಹಾಕಿ, ಅದರಿಂದಾಗಿ ಆತ್ಮದ ಸಮಸ್ಯೆಗಳು ಕೂಡ, ತಂತ್ರಮಂತ್ರ ಬಾಧೆಗಳು ಕೂಡ ನಿವಾರಣೆ ಆಗ್ಲಿಕ್ಕೆ ಕಾರಣ ಆಗುತ್ತೆ. ಮತ್ತು ನೀವು ನಿರಂತರ ಪ್ರಯತ್ನ ಮಾಡಿದ್ರೆ ಫಲಿತಾಂಶ ನೀವೇ ನೋಡ್ಬೋದು. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಆ ವ್ಯವಹಾರಗಳಲ್ಲಿ ಅಡೆತಡೆ, ಹಣಕಾಸಿಗೆ ಸಂಬಂಧಪಟ್ಟಂತೆ ಅಡೆತಡೆ, ಬಾಧೆಗಳೇನಾಗ್ತಾ ಇರ್ತವೆ ಅಂತ ಬಾಧೆಗಳ ನಿವಾರಣೆ ಆಗ್ತವೆ. ಸಂಕಲ್ಪ ಮಾಡಿ ಅವಶ್ಯವಾಗಿ ಹಾಕಿ, ಪ್ರಯೋಜನ ನೀವೇ ನೋಡಬಹುದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ದೇಹದಲ್ಲಿ ಆತ್ಮದಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನಗಳ ನಿವಾರಣೆ ಆಗುತ್ತೆ. ಹಾಗೆ ದೇಹದಲ್ಲಿ ಇರ್ತಕ್ಕಂಥ ಆತ್ಮದ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತಾವೆ. ತಲೆನೋವು ಬರೋದು, ಕಣ್ಣು ಉರಿ, ಊತ, ನರಗಳೆಲ್ಲ ಊದೋದು, ವಿಪರೀತ ತಲೆ ಭಾರ ಇತ್ಯಾದಿ ಸಮಸ್ಯೆಗಳೇನಿರ್ತಂಥ ಸಮಸ್ಯೆಗೆ ಇಲ್ಲಿ ಆಯಿಲ್ ಸಿಗೋದನ್ನು ತರಿಸಿ ಹಚ್ಚಿ. ತಲೆ ಕೂದಲು ಉದ್ರೋಗಿದ್ರು ಕೂಡ ಅದು ಬೆಳೆಯುತ್ತೆ. ಮತ್ತು ತಲೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳೇನಿರ್ತವೆ ಆತ್ಮದಿಂದ ಆಗಿರ್ತಕ್ಕಂಥದ್ದು, ಅಂಥ ಸಮಸ್ಯೆ ನಿವಾರಣೆ ಆಗ್ತಾ. Phone number 63.